ರಾಜ್ಯ, ದೇಶ, ವಿದೇಶಗಳ 10 ನಿಮಿಷದಲ್ಲಿ 30 ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಲೋಕಸಭೆ ಚುನಾವಣೆ ಗೆಲುವಿಗಾಗಿ ಪ್ರಾರ್ಥಿಸಿ ದೋಸ್ತಿಗಳು ಕಾಲಭೈರವನ ಮೊರೆ ಹೋಗಿದ್ದಾರೆ. ಇಂದು ಮಂಡ್ಯದ ನಾಗಮಂಗಲ ತಾಲೂಕಿನ ಆದಿಚುಂಚನಗಿರಿ ಮಠದಲ್ಲಿರೋ ಕಾಲಭೈರವನ ದೇವಾಲಯದಲ್ಲಿ ಮಾಜಿ ಪ್ರಧಾನಿ ಎಚ್.ಡಿ. ದೇವೇಗೌಡರು, ಬಿಜೆಪಿಯ ವಿಪಕ್ಷ ನಾಯಕ ಆರ್. ಅಶೋಕ್ ಪೂಜೆ ಸಲ್ಲಿಸಲಿದ್ದಾರೆ. ಬೆಳಗ್ಗೆ 10:30ಕ್ಕೆ ಕಾಲಭೈರವನ ದೇವಾಲಯದಲ್ಲಿ ಬಿಜೆಪಿ ಜೊತೆ ಸೇರಿ ಮಾಜಿ ಪ್ರಧಾನಿ ದೇವೇಗೌಡರು ಪೂಜೆಯನ್ನ ನೆರವೇರಿಸಲಿದ್ದಾರೆ. ಮಾಜಿ ಸಿಎಂ ಎಚ್.ಡಿ. ಕುಮಾರಸ್ವಾಮಿ, ಕೇಂದ್ರ ಸಚಿವ ಅಮಿತ್ ಶಾ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಅವರನ್ನ ದೆಹಲಿಯಲ್ಲಿ ಭೇಟಿಯಾಗಿದ್ದಾರೆ. ಸುಮಾರು 1 ಗಂಟೆ ಕಾಲ ಎಚ್ಡಿಕೆ ಚರ್ಚೆ ನಡೆಸಿದರು. ಜೆಡಿಎಸ್ ಬಿಜೆಪಿ ಮೈತ್ರಿ, ಮುಂಬರುವ ಲೋಕಸಭಾ ಚುನಾವಣೆ ತಯಾರಿ ಸೇರಿದಂತೆ ಇನ್ನಿತರೆ ಹಲವಾರು ಮಹತ್ವದ ವಿಷಯಗಳ ಬಗ್ಗೆ ಸುದೀರ್ಘವಾಗಿ ಮುಕ್ತವಾಗಿ ಸಮಾಲೋಚನೆ ನಡೆಸಲಾಯಿತು. ಈ ವೇಳೆ ಸಂಸದೆ ಸುಮಲತಾ ಅವರನ್ನ ಬಿಜೆಪಿಯಲ್ಲೇ ಉಳಿಸಿಕೊಳ್ಳಿ, ಬೆಂಗಳೂರು ಉತ್ತರಕ್ಕೆ ಅವರನ್ನೇ ಕಣಕ್ಕಿಳಿಸಿ, ಕಾಂಗ್ರೆಸ್ನಿಂದ ಸುಮಲತಾ ಕಣಕ್ಕಿಳಿದ್ರೆ ಮೈತ್ರಿಗೆ ಹಿನ್ನಡೆಯಾಗಲಿದೆ, ಸಾಧ್ಯವಾದಷ್ಟು ಅವರು ಮಂಡ್ಯದಿಂದ ಕಣಕ್ಕಿಳಿಯದಂತೆ ಮನವೊಲಿಸಿ ಅಂತ ಅಮಿತ್ ಶಾಗೆ ಕುಮಾರಸ್ವಾಮಿ ಮನವಿ ಮಾಡಿದ್ದಾರಂತೆ. ಸಿಎಂ ಸಿದ್ದರಾಮಯ್ಯ ಹಾಗೂ ಮಾಜಿ ಸಿಎಂ ಬೊಮ್ಮಾಯಿ ನಡುವೆ ಎಕ್ಸ್ನಲ್ಲಿ ವಾರ್ ನಡೆದಿದೆ. ಕೇಂದ್ರ ಸರ್ಕಾರದ ಅನುದಾನದ ಬಗ್ಗೆ ಇವರಿಬ್ಬರ ನಡುವೆ ಆರೋಪ ಪ್ರತ್ಯಾರೋಪ ನಡೆದಿದೆ. ಬರ ಪರಿಹಾರ ಮತ್ತು ಜಿಎಸ್ಟಿ ವಿಚಾರವಾಗಿ ಪ್ರಧಾನಿ ಮೋದಿ ವಿರುದ್ಧ ಟೀಕಿಸಿದ್ದ ಸಿಎಂ ಸಿದ್ದರಾಮಯ್ಯ ಅವರಿಗೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ತಿರುಗೇಟು ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಬರಗಾಲ ಬಿದ್ದು 6 ತಿಂಗಳಾಗಿದೆ. ಕೇಂದ್ರ ಸರ್ಕಾರ ಮೊದಲ ಕಂತು 360 ಕೋಟಿ ಬಿಡುಗಡೆ ಮಾಡಿದೆ. ಇನ್ನೊಂದು ಕಂತು ಕೂಡ ಬಿಡುಗಡೆ ಮಾಡಲಿದೆ. ಬರ ಪರಿಹಾರಕ್ಕೆ ರಾಜ್ಯದಿಂದ ನಯಾ ಪೈಸೆಯನ್ನು ಬಿಡುಗಡೆ ಮಾಡಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯಗೆ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ಕೌಂಟರ್ ಕೊಟ್ಟಿದ್ದಾರೆ. ಇಂದು ಬೆಂಗಳೂರಿನಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದೆ. ಸಿಎಂ ನೇತೃತ್ವದ ಸಂಪುಟ ಸಭೆಯಲ್ಲಿ ಬಸವಣ್ಣನನ್ನ ಕರ್ನಾಟಕ ಸಾಂಸ್ಕೃತಿಕ ರಾಯಭಾರಿಯನ್ನಾಗಿ ಘೋಷಿಸುವ ಪ್ರಸ್ತಾಪಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ನಡೆಯಲಿದೆ. ಸಚಿವ ಸಂಪುಟ ಸಭೆಯಲ್ಲಿ ಮಹತ್ವದ ತೀರ್ಮಾನ ಕೈಗೊಳ್ಳುವ ಎಲ್ಲಾ ಸಾಧ್ಯತೆಗಳಿವೆ. ಈ ಮೂಲಕ ವೀರಶೈವ ಲಿಂಗಾಯತ ಸಮುದಾಯವನ್ನ ಸೆಳೆಯುವ ಪ್ರಯತ್ನ ನಡೆಸ್ತಾ ಇದೆಯಾ ಸರ್ಕಾರ ಅನ್ನುವ ಅನುಮಾನವೂ ಮೂಡಿದೆ. ಶಾಸಕ ಉದಯ್ ಗರುಡಾಚಾರ್ಗೆ ಲಘು ಹೃದಯಾಘಾತ ಸಂಭವಿಸಿದೆ. ನಿನ್ನೆ ಸಂಜೆ ಮನೆಯಲ್ಲಿ ಜಿಮ್ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಲಘು ಹೃದಯಾಘಾತ ಆಗಿದ್ದು ಜಯನಗರದ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸದ್ಯ ಆಂಜಿಯೋಪ್ಲಾಸ್ಟಿ ಚಿಕಿತ್ಸೆಯನ್ನ ನೀಡಲಾಗಿದೆ. ಬೆಂಗಳೂರಿನ ಚಿಕ್ಕಪೇಟೆ ಶಾಸಕರಾಗಿರುವ ಉದಯ್ ಗರುಡಾಚಾರ್ ಆರೋಗ್ಯದಲ್ಲಿ ಸುಧಾರಣೆ ಕಂಡಿದ್ದು ತಜ್ಞ ವೈದ್ಯರು ನಿಗಾ ವಹಿಸಿದ್ದಾರೆ. ಉದಯ್ ಗರುಡಾಚಾರ್ಗೆ ಹೃದಯಾಘಾತ ಆಗಿದೆ ಅನ್ನುವ ವಿಚಾರ ತಿಳಿದು ಆಸ್ಪತ್ರೆ ಬಳಿ ಬೆಂಬಲಿಗರು ಜಮಾಯಿಸಿದ್ದಾರೆ. ಕೇಂದ್ರದ ನೂತನ ಮೋಟಾರ್ ಕಾಯ್ದೆ ವಿರೋಧಿಸಿ ಮಂಡ್ಯದಲ್ಲಿ ಇವತ್ತು ಲಾರಿ ಮಾಲೀಕರು ಮುಷ್ಕರ ನಡೆಸಲಿದ್ದಾರೆ. ಲಾರಿ ಮಾಲೀಕರ ಸಂಘದಿಂದ ಬೃಹತ್ ಪ್ರತಿಭಟನೆಗೆ ಕರೆ ನೀಡಲಾಗಿದ್ದು, ರೈಲ್ವೆ ಗೂಡ್ಸ್ ಶೆಡ್ ಲಾರಿ ಹಾಗೂ ಸ್ಥಳೀಯ ಲಾರಿ ಮಾಲೀಕರ ಸಂಘ ಪ್ರತಿಭಟನೆಗೆ ಸಾಥ್ ನೀಡಲಿವೆ. ಕೇಂದ್ರ ಸರ್ಕಾರ ಈ ರೀತಿಯ ಕಾಯ್ದೆ ತರುವುದು ಸರಿಯಲ್ಲ, ತಕ್ಷಣವೇ ಈ ನೂತನ ಕಾಯ್ದೆ ವಾಪಸ್ ಪಡೆಯುವಂತೆ ಲಾರಿ ಮಾಲೀಕರ ಸಂಘದ ಉಪಾಧ್ಯಕ್ಷ ಸಂಜಯ್ ಕುಮಾರ್ ಹೇಳಿದ್ದಾರೆ.
ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಡ್ಡೂರು ಶ್ರೀನಿವಾಸಲು ನಿವಾಸಕ್ಕೆ 7 ಅಡಿ ಉದ್ದದ ಹಾವು ನುಗ್ಗಿ ಆತಂಕ ಸೃಷ್ಟಿಸಿತ್ತು. ಡಿಆರ್ ಪರೇಡ್ ಮೈದಾನದ ರಸ್ತೆಯಲ್ಲಿರೋ ಎಸ್ಪಿ ಸರ್ಕಾರಿ ನಿವಾಸದ ಆವರಣದಲ್ಲಿ ಹಾವು ಕಂಡು ಗಾಬರಿಗೊಂಡ ಸಿಬ್ಬಂದಿಗಳು ತಕ್ಷಣ ಸ್ನೇಕ್ ಪ್ರಶಾಂತ್ ಗಮನಕ್ಕೆ ತಂದಿದ್ದಾರೆ. ಸ್ನೇಕ್ ಪ್ರಶಾಂತ್ ಆಗಮಿಸಿ ಹಾವನ್ನ ಚೀಲದೊಳಗೆ ಹಾಕಿಕೊಂಡು ಅರಣ್ಯದಲ್ಲಿ ಬಿಟ್ಟಿದ್ದಾರೆ. ಬೆಂಗಳೂರಿನ ಲಾಲ್ಬಾಗ್ನಲ್ಲಿ ಇಂದಿನಿಂದ 215ನೇ ಫ್ಲವರ್ ಶೋ ಆರಂಭವಾಗ್ತಿದೆ. ಈ ಬಾರಿ ಗಾಜಿನ ಮನೆಯಲ್ಲಿ ಬಸವಣ್ಣ ಅವರ ಅನುಭವ ಮಂಟಪದ ಅನಾವರಣ ಆಗ್ತಾ ಇದೆ. ಇವತ್ತಿನಿಂದ ಜನವರಿ 28ರವರೆಗೆ 10 ದಿನಗಳ ಕಾಲ ಫ್ಲವರ್ ಶೋ ಕಣ್ತುಂಬಿಕೊಳ್ಳಬಹುದು. ಸುಮಾರು 20 ಬಗೆಯ ಹೂಗಳ ಬಳಕೆ ಮಾಡಲಾಗ್ತಿದೆ. ಈ ಬಾರಿ 9.6 ಲಕ್ಷ ಹೂಗಳಿಂದ ಫ್ಲವರ್ ಶೋವನ್ನ ಮಾಡಲಾಗಿದೆ. 10 ಅಡಿ ಎತ್ತರದ ಬಸವಣ್ಣ ಅವರ ಪ್ರತಿಮೆಯನ್ನು ನಿರ್ಮಾಣ ಮಾಡಲಾಗ್ತಿದ್ದು, 1.5 ಲಕ್ಷ ಗುಲಾಬಿ, 2 ಲಕ್ಷ ಸೇವಂತಿಗೆ ಹೂವನ್ನ ಬಳಸಲಾಗಿದೆ. ಬೆಳಗ್ಗೆ ಪ್ರತಿಷ್ಠಾಪನೆ ಮಾಡಿದ ಗಣೇಶ ಮೂರ್ತಿಯನ್ನ ಕಾರಿನ ಡಿಕ್ಕಿಗೆ ಹಾಕಿದ್ದಕ್ಕೆ ಆಕ್ರೋಶ ಹೊರಹಾಕಿರುವ ಘಟನೆ ನಡೆದಿದೆ. ನಿನ್ನೆ ಸಂಜೆ ಗಣೇಶ ಮೂರ್ತಿಯನ್ನ ತೆಗೆದು ಕಾರಿನ ಡಿಕ್ಕಿಗೆ ಹಾಕಿದ ಲ್ಯಾಂಡ್ ಡೆವಲಪರ್ ಜಿಯಾವುಲ್ಲಾ ಶರೀಫ್ ಅನ್ನುವರಿಂದ ಗಣೇಶ ಮೂರ್ತಿ ತೆಗೆದು ಅವಾಂತರವನ್ನ ಮಾಡಲಾಗಿದೆ. ಗೊರಗುಂಟೆಪಾಳ್ಯದ ಪ್ಲಾಟಿನಂ ಸಿಟಿಯಲ್ಲಿ ಈ ಘಟನೆ ನಡೆದಿದೆ. ಸ್ಥಳೀಯ ನಿವಾಸಿಗಳು ಜಿಯಾವುಲ್ಲಾಗೆ ಘೇರಾವ್ ಹಾಕಿದ್ರು. ಗಣೇಶ ಮೂರ್ತಿಯನ್ನ ಹೇಗ್ ತೆಗೆದ್ರಿ ಅಂತ ಗಲಾಟೆ ಮಾಡಿದ್ರು. ಆರ್ಎಂಸಿ ಯಾರ್ಡ್ ಪೊಲೀಸರು ಮಧ್ಯಪ್ರವೇಶಿಸಿ ಜಿಯಾವುಲ್ಲಾನನ್ನ ಕರೆದೊಯ್ದು ಪರಿಸ್ಥಿತಿ ತಿಳಿಗೊಳಿಸಿದ್ರು. ಕೋಲಾರದ ಮುಳಬಾಗಿಲಿನಲ್ಲಿ ಶ್ರೀರಾಮನ ಬ್ಯಾನರ್ ಹರಿದು ವಿಕೃತಿ ಮೆರೆದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ವಾಕ್ಸಮರ ಜೋರಾಗಿದೆ. ಸಂಸದ ಮುನಿಸ್ವಾಮಿ ವಿರುದ್ಧ ಮುಳಬಾಗಿಲು ಕಾಂಗ್ರೆಸ್ ಮುಖಂಡ ಮಂಡಿಕಲ್ ಮಂಜುನಾಥ್ ಕಿಡಿಕಾರಿದ್ದಾರೆ. ಪೊಲೀಸರು ಆರೋಪಿಗಳನ್ನ ಬಂಧಿಸಿ ಕಾನೂನು ಪ್ರಕಾರ ಶಿಕ್ಷೆ ಕೊಡಿ ಅನ್ನೋದನ್ನ ಬಿಟ್ಟು ಕಾನೂನು ಕೈಗೆತ್ತಿಕೊಳ್ಳಲು ಸಂಸದರು ಕುಮ್ಮಕ್ಕು ಕೊಟ್ಟಿದ್ದಾರೆ. ಲೋಕಸಭೆ ಚುನಾವಣೆ ಹಿನ್ನೆಲೆ ರಾಜಕೀಯ ಮಾಡ್ತಿದ್ದಾರೆ ಅಂತ ಮುಳಬಾಗಿಲು ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಮಂಡಿಕಲ್ ಮಂಜುನಾಥ್ ಕಿಡಿಕಾರಿದ್ದಾರೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕಚೇರಿಗೆ ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ದಿಢೀರಂತ ಭೇಟಿ ಕೊಟ್ಟಿದ್ರು. ಈ ವೇಳೆ ಸಚಿವರ ಮುಂದೆ ಸಾರ್ವಜನಿಕರು ಆರೋಪಗಳ ಸುರಿಮಳೆಗೈದ್ರು. ಅಧಿಕಾರಿಗಳಿಗೂ ಜನರ ಸಮಸ್ಯೆಗಳಿಗೆ ಅಧಿಕಾರಿಗಳು ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಸಚಿವರ ಮುಂದೆ ಸಾರ್ವಜನಿಕರು ಅಳಲನ್ನ ತೋಡಿಕೊಂಡ್ರು. ಸ್ಥಳದಲ್ಲೇ ಅಧಿಕಾರಿಗಳನ್ನ ಸಚಿವರು ತರಾಟೆಗೆ ತೆಗೆದುಕೊಂಡ್ರು. ಅಲ್ಲದೆ ಸಾರ್ವಜನಿಕರ ಕುಂದುಕೊರತೆಗಳನ್ನ ಸಚಿವರು ಆಲಿಸಿದ್ರು. ಭಾರತ ಚುನಾವಣಾ ಆಯೋಗದಿಂದ ಕರ್ನಾಟಕಕ್ಕೆ 2 ಪ್ರತಿಷ್ಠಿತ ಪ್ರಶಸ್ತಿ ಲಭಿಸಿದೆ. ಭಾರತ ಚುನಾವಣಾ ಆಯೋಗ ಅತ್ಯುತ್ತಮ ಚುನಾವಣಾ ಅಭ್ಯಾಸಗಳನ್ನು ಪ್ರೋತ್ಸಾಹಿಸಲು ಪ್ರತಿ ವರ್ಷ ರಾಷ್ಟ್ರಮಟ್ಟದ ಪ್ರಶಸ್ತಿಗಳನ್ನು ನೀಡುತ್ತೆ. ಇದಕ್ಕೆ ನಮ್ಮ ರಾಜ್ಯದ ಇಬ್ಬರು ಐಎಎಸ್ ಅಧಿಕಾರಿಗಳು ಭಾಜನರಾಗಿದ್ದಾರೆ. 2023ನೇ ಸಾಲಿನ ರಾಷ್ಟ್ರಮಟ್ಟದ ಪ್ರಶಸ್ತಿಗಳಿಗೆ ಸಾಮಾನ್ಯ ಪ್ರಶಸ್ತಿ ವರ್ಗದಡಿ ಚಿತ್ರದುರ್ಗ ಜಿಲ್ಲಾಧಿಕಾರಿ ಹಾಗೂ ಜಿಲ್ಲಾ ಮುಖ್ಯ ಚುನಾವಣಾಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇರುವ ದಿವ್ಯಾ ಪ್ರಭು ಅವರಿಗೆ ಲಭಿಸಿದೆ. ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸಿದ ಸರ್ಕಾರಿ ಇಲಾಖೆ ಅಥವಾ ಸಂಸ್ಥೆಗಳಿಗೆ ನೀಡುವ ಪ್ರಶಸ್ತಿಗೆ ವಾಣಿಜ್ಯ ತೆರಿಗೆ ಇಲಾಖೆಯ ಆಯುಕ್ತರಾದ ಶಿಖಾ ಅವರು ಭಾಜನರಾಗಿದ್ದಾರೆ.
ವಿಮಾನ ಹಾರಾಟ ವಿಳಂಬವಾದ ಕಾರಣ ಪ್ರಯಾಣಿಕರು ರನ್ವೇನಲ್ಲಿ ಕೂತು ಊಟ ಮಾಡಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಿಸಿಎಎಸ್ ಇಂಡಿಗೋ ವಿಮಾನ ಸಂಸ್ಥೆಗೆ 1.20 ಕೋಟಿ ರೂಪಾಯಿ ದಂಡ ವಿಧಿಸಿದೆ. ಬಿಸಿಎಸ್ ವೈಮಾನಿಕ ಭದ್ರತಾ ನಿಯಂತ್ರಕ ಸಂಸ್ಥೆಯಾಗಿದ್ದು, ಇಂಡಿಗೋ ವಿಮಾನ ಸಂಸ್ಥೆಯ ಜೊತೆಗೆ ಮುಂಬೈ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಆಡಳಿತ ಮಂಡಳಿಗೆ 60 ಲಕ್ಷ ರೂಪಾಯಿ ದಂಡ ವಿಧಿಸಿದೆ. ದೆಹಲಿ ಮಾರ್ಗದ ಇಂಡಿಗೋ ವಿಮಾನ ಹಾರಾಟ ವಿಳಂಬವಾದ ಕಾರಣ ಪ್ರಯಾಣಿಕರು ರನ್ವೇನಲ್ಲೇ ಕೂತು ಊಟ ಮಾಡಿದ ವಿಡಿಯೋ ವೈರಲ್ ಆಗಿತ್ತು. ಜನವರಿ 14ರಂದು ಮಣಿಪುರದಿಂದ ಆರಂಭವಾದ ಕಾಂಗ್ರೆಸ್ನ ಭಾರತ್ ಜೋಡೋ ನ್ಯಾಯ ಯಾತ್ರೆ ಇಂದು ಅಸ್ಸಾಂ ಪ್ರವೇಶಿಸಲಿದೆ. 5ನೇ ದಿನಕ್ಕೆ ಕಾಲಿಟ್ಟಿರುವ ಭಾರತ್ ಜೋಡೋ ನ್ಯಾಯ ಯಾತ್ರೆಗೆ ಭರ್ಜರಿ ರೆಸ್ಪಾನ್ಸ್ ಸಿಗ್ತಾ ಇದೆ. ಅಸ್ಸಾಂನಲ್ಲಿ 8 ದಿನಗಳ ಕಾಲ ಯಾತ್ರೆ ನಡೆಯಲಿದೆ. ಅಸ್ಸಾಂನ ಶಿವಸಾಗರ್ ಜಿಲ್ಲೆಯ ಅಮ್ಗುರಿ ಮತ್ತು ಜೋರ್ಹರ್ತ್ ಜಿಲ್ಲೆಯ ಮರಿಯಾನಿ ಪ್ರದೇಶದಲ್ಲಿ 2 ಸಾರ್ವಜನಿಕ ಸಭೆಗಳನ್ನು ಉದ್ದೇಶಿಸಿ ರಾಹುಲ್ ಗಾಂಧಿ ಮಾತನಾಡಲಿದ್ದಾರೆ. ನಾಳೆ ಪ್ರಧಾನಿ ಮೋದಿ ಕರ್ನಾಟಕ ಪ್ರವಾಸ ಕೈಗೊಂಡಿದ್ದಾರೆ. ಜನವರಿ 19ರ ಬೆಳಗ್ಗೆ 9:40ಕ್ಕೆ ಕಲಬುರಗಿ ಏರ್ಪೋರ್ಟ್ಗೆ ಆಗಮಿಸಲಿದ್ದಾರೆ. ಅಲ್ಲಿಂದ ಸೊಲ್ಲಾಪುರಕ್ಕೆ ತೆರಳಿ ಬಡವರ ಮನೆಗಳ ಹಕ್ಕುಪತ್ರ ವಿತರಿಸಲಿದ್ದಾರೆ. ಜನವರಿ 19ರ ಮಧ್ಯಾಹ್ನ ಕಲಬುರಗಿಯಿಂದ ಬೆಂಗಳೂರಿಗೆ ಆಗಮಿಸಲಿದ್ದು, ದೇವನಹಳ್ಳಿ ಬೋಯಿಂಗ್ ಇಂಜಿನಿಯರಿಂಗ್ ತಂತ್ರಜ್ಞಾನ ಕ್ಯಾಂಪಸ್ ಉದ್ಘಾಟನೆ ಮಾಡಲಿದ್ದಾರೆ. ಇಲ್ಲಿಂದ ಸಂಜೆ HAL ಮೂಲಕ ಚೆನ್ನೈಗೆ ತೆರಳಲಿದ್ದಾರೆ. ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾ ಸಮಾರಂಭ ನಡೆಯಲಿದೆ. ಪ್ರಾಣ ಪ್ರತಿಷ್ಠಾ ಸಮಾರಂಭವನ್ನ ನಡೆಸಿಕೊಡಲಿರುವ ಪ್ರಧಾನಿ ನರೇಂದ್ರ ಮೋದಿ ಜನವರಿ 21ರಂದೇ ಅಯೋಧ್ಯೆಗೆ ಆಗಮಿಸಲಿದ್ದಾರೆ. ಪ್ರತಿಕೂಲ ಹವಾಮಾನದಿಂದಾಗಿ ವಿಮಾನಗಳು ವಿಳಂಬವಾಗ್ತಿವೆ. ಹೀಗಾಗಿ ಒಂದು ದಿನ ಮುಂಚಿತವಾಗಿಯೇ ಮೋದಿ ಅಯೋಧ್ಯೆಗೆ ಆಗಮಿಸುತ್ತಿದ್ದಾರೆ. ಜನವರಿ 22ರಂದು ಮುಂಜಾನೆ ಬ್ರಹ್ಮ ಮಹೋತ್ಸವದಲ್ಲಿ ಅಯೋಧ್ಯೆಯಲ್ಲಿರುವ ಸರಯೂ ನದಿಯಲ್ಲಿ ಅವರು ಪವಿತ್ರ ಸ್ನಾನ ಮಾಡಲಿದ್ದಾರೆ. ಬಳಿಕ ಸರಯೂ ನದಿ ನೀರು ತೆಗೆದುಕೊಂಡು ಮಂದಿರದ ಗರ್ಭಗುಡಿಗೆ ಹೋಗಲಿದ್ದಾರೆ. ಜನವರಿ 22ರಂದು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆ ಎಲ್ಲಾ ಕಡೆ ಬಿಗಿ ಬಂದೋಬಸ್ತನ್ನು ಕೈಗೊಳ್ಳಲಾಗಿದೆ. ಉತ್ತರ ಪ್ರದೇಶದ ಅಯೋಧ್ಯೆಯ ಲತಾ ಮಂಗೇಶ್ಕರ್ ಚೌಕ್ನಲ್ಲಿ ಭದ್ರತೆಗಾಗಿ ಎಟಿಎಸ್ ಕಮಾಂಡೋಗಳನ್ನು ನಿಯೋಜಿಸಲಾಗಿದೆ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಎಟಿಎಸ್ ಕಮಾಂಡೋಗಳು ಸೂಕ್ತ ಕ್ರಮವನ್ನು ಕೈಗೊಳ್ಳಲಿದ್ದಾರೆ. ಅಯೋಧ್ಯೆ ಶ್ರೀರಾಮಚಂದ್ರ ಮೂರ್ತಿ ತಯಾರಿಸಿದ ಬಂಡೆಯಲ್ಲಿಯೇ ಹನುಮನ ಮೂರ್ತಿ ಕೆತ್ತಲಾಗಿದೆ. ಕೊಪ್ಪಳದ ಶಿಲ್ಪಿ ಪ್ರಕಾಶ್ ಶಿಲ್ಪಿಯವರಿಂದ ಹನುಮನ ಮೂರ್ತಿಯನ್ನ ಕೆತ್ತಲಾಗ್ತಾ ಇದೆ. ಮೂರ್ತಿ ತಯಾರಿಕೆಗೆ ಹಾರೋಗೇರಿಯಿಂದ ಕೊಪ್ಪಳಕ್ಕೆ ಬಂಡೆ ಬಂದಿದೆ. ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಂದ ತಯಾರಾದ ಶ್ರೀರಾಮನ ಮೂರ್ತಿಯ ಬಂಡೆಯಲ್ಲಿ ಉಳಿದ ಭಾಗದಿಂದ ಹನುಮನ ಮೂರ್ತಿಯನ್ನ ಕೆತ್ತಲಾಗ್ತಿದೆ. ಮೈಸೂರಿನ ಅರುಣ್ ಯೋಗಿರಾಜ್ ಕೆತ್ತನೆಯ ಮತ್ತೊಂದು ಶ್ರೀರಾಮ ಮೂರ್ತಿ ಮಂಡ್ಯದಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇದೆ. ಜನವರಿ 22ರಂದು ಬೆಳಗ್ಗೆ 10:30ರ ಶುಭ ಮೀನ ಲಗ್ನದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ನೆರವೇರಲಿದೆ. ಮಂಡ್ಯದ ಲೇಬರ್ ಕಾಲೋನಿಯಲ್ಲಿ ಹಲವು ವರ್ಷಗಳಿಂದಲೂ ನೆನೆಗುದಿಗೆ ಬಿದ್ದಿದ್ದ ಶ್ರೀರಾಮ ಮಂದಿರ ಜೀರ್ಣೋದ್ಧಾರ ಆಗಿದೆ. ಅಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಆಗಲಿದೆ.
ದೇಶಾದ್ಯಂತ ರಾಮ ಮಂದಿರ ಉದ್ಘಾಟನಾ ಸಂಭ್ರಮ ಕಳೆಗಟ್ಟಿದೆ. ಐತಿಹಾಸಿಕ ಗಳಿಗೆಗೆ ಸಾಕ್ಷಿಯಾಗಲು ಅಯೋಧ್ಯೆಯತ್ತ ರಾಮ ಭಕ್ತ ತೆರಳಿದ್ದಾರೆ. ಅಯೋಧ್ಯೆಗೆ ಬೈಕ್ ಮೇಲೆ ದಾವಣಗೆರೆಯ ದರ್ಶನ್ ಕೆ ಪವಾರ್ ಅನ್ನುವ ಯುವಕ ಬೈಕ್ನಲ್ಲಿ ಹೊರಟಿದ್ದಾರೆ. ರಾಮ ಮಂದಿರ ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಶಿವಮೊಗ್ಗದ ಸಾಗರದಲ್ಲಿ ಶಾಸಕ ಬೇಳೂರು ಗೋಪಾಲಕೃಷ್ಣ ಮಾತನಾಡಿದ್ದಾರೆ. ನಮ್ಮ ಕಾರ್ಯಕರ್ತರು ದೇವಸ್ಥಾನದಲ್ಲಿ ಪೂಜೆ ಮಾಡ್ತಾರೆ, ಬೇರೆ ಬೇರೆ ಕಾರ್ಯಕ್ರಮಗಳು ಏನೂ ಇಲ್ಲ, ಎಲ್ಲರೂ ಪೂಜೆ ಮಾಡ್ತಾರೆ, ದೇವರು ಎಲ್ರಿಗೂ ಒಂದೇ. ಬಿಜೆಪಿಗೆ ಒಂದು ದೇವರು, ಕಾಂಗ್ರೆಸ್ನವರಿಗೆ ಒಂದು ದೇವರು ಇಲ್ಲ. ನಾವು ರಾಮನನ್ನ ಹನುಮಂತನನ್ನ ಆರಾಧಿಸ್ತೇವೆ, ಆದ್ರೆ ಅದರ ವೈಭವೀಕರಣ ಮಾಡೋದು ತಪ್ಪು ಅಂದಿದ್ದಾರೆ. ಶ್ರೀರಾಮ ಮಂದಿರ ಬಗ್ಗೆ ಕಾಂಗ್ರೆಸ್ ಸಚಿವ ಶರಣಬಸಪ್ಪ ದರ್ಶನಾಪುರ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದಾರೆ. ರಾಮ ಮಂದಿರದಿಂದ ಬಡವರಿಗೆ ಹೊಟ್ಟೆ ತುಂಬೋದಿಲ್ಲ, ರಾಮ ಮಂದಿರದಿಂದ ಯಾರಿಗೇನೂ ಪ್ರಯೋಜನ ಇಲ್ಲ. ಕಾಂಗ್ರೆಸ್ 75 ವರ್ಷದಿಂದ ಏನ್ ಮಾಡಿದೆ ಅಂತ ಕೇಳ್ತಾರೆ. ಕಾಂಗ್ರೆಸ್ ರಾಮ ಮಂದಿರ ಮಾಡಿಲ್ಲ, ಬಿಜೆಪಿ ರಾಮ ಮಂದಿರ ಮಾಡಿದೆ ಅಂತಾರೆ. ನಾವು ಶಾಲೆ, ಆಸ್ಪತ್ರೆ, medical college, engineering college, irrigation development ಮಾಡಿದೀವಿ ಅಂತ ಹೇಳ್ತೀವಿ ಅಂತ ಹೇಳಿದ್ದಾರೆ. ಉಡುಪಿಯಲ್ಲಿ ಪುತ್ತಿಗೆ ಶ್ರೀಗಳ ಪರ್ಯಾಯ ಮಹೋತ್ಸವ ಕಾರ್ಯಕ್ರಮ ಹಿನ್ನೆಲೆ ಬ್ರಹ್ಮರಥೋತ್ಸವ ಅದ್ದೂರಿಯಾಗಿ ನಡೆಯಿತು. ಮಧ್ಯರಾತ್ರಿ 1:30 ಗಂಟೆಗೆ ಕಾಪು ಸಮೀಪದ ದಂಡತೀರ್ಥದಲ್ಲಿ ಸುಗುಣೇಂದ್ರ ಶ್ರೀ ಪವಿತ್ರ ಸ್ನಾನ ಮಾಡಿ ಮಧ್ಯರಾತ್ರಿ 2 ಗಂಟೆಗೆ ಪುರಪ್ರವೇಶ ಮಾಡಿದರು. ಉಡುಪಿಯ ಜೋಡುಕಟ್ಟೆಯಿಂದ ಪರ್ಯಾಯ ಶ್ರೀಗಳ ಭವ್ಯ ಮೆರವಣಿಗೆ ಮಾಡಲಾಯಿತು. 2:15 ಪಟ್ಟದೇವರ ಪೂಜೆ, ಪರ್ಯಾಯ ಮೆರವಣಿಗೆ ನೆರವೇರಿತು. ಕಾಶಿ ವಿಶ್ವನಾಥ ಕಾರಿಡಾರ್ ಮಾದರಿಯಲ್ಲಿ ಪ್ರಸಿದ್ಧ ಜಗನ್ನಾಥ ಮಂದಿರವನ್ನ ಸಮಗ್ರವಾಗಿ ಅಭಿವೃದ್ಧಿಗೊಳಿಸುವ 800 ಕೋಟಿ ರೂಪಾಯಿ ವೆಚ್ಚದ ಪರಿಕ್ರಮ ಪ್ರಕಲ್ಪ ಪುರಿ ಜಗನ್ನಾಥ ಕಾರಿಡಾರ್ ಲೋಕಾರ್ಪಣೆಯಾಗಿದೆ. ಒಡಿಶಾ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಅವರು ಪುರಿ ಜಗನ್ನಾಥ ಕಾರಿಡಾರ್ ಅನ್ನು ಉದ್ಘಾಟಿಸಿದರು. ವಿಜಯಪುರದಲ್ಲಿ ಸಿದ್ದೇಶ್ವರ ಜಾತ್ರೆಯ ಸಂಭ್ರಮ ಜೋರಾಗಿದೆ. ಜಾತ್ರೆಯಲ್ಲಿ ನಡೆದ ಮನರಂಜನಾ ಕಾರ್ಯಕ್ರಮದಲ್ಲಿ ಹಿರಿಯ ಪೊಲೀಸ್ ಅಧಿಕಾರಿಗಳು ಭಾಗಿಯಾಗಿದ್ದರು. ಭದ್ರತೆಯ ಜೊತೆಗೆ ಹಾಡು ಹಾಡುವ ಮೂಲಕ ಅಧಿಕಾರಿಗಳು ಜನರಿಗೆ ರಂಜಿಸಿದ್ದಾರೆ. ಕಿರಿಕ್ ಪಾರ್ಟಿ ಖ್ಯಾತಿಯ ನಟಿ ಸಂಯುಕ್ತ ಹೆಗಡೆ ತುಂಬಾ ವರ್ಷಗಳಿಂದ ಒಂದು ಸ್ವಂತ ಮನೆ ಖರೀದಿಸುವ ಕನಸು ಹೊಂದಿದ್ರಂತೆ. ಅದು ಈಗ ನನಸಾಗಿದೆ. ಹೊಸ ಮನೆಯಲ್ಲಿ ಹಾಲುಕ್ಕಿಸಿ ಆ ಫೋಟೋಗಳನ್ನ ಹಂಚಿಕೊಂಡು ಸಂಯುಕ್ತ ಹೆಗಡೆ ಸಂಭ್ರಮಿಸಿದ್ದಾರೆ. ಅಯೋಧ್ಯೆ ಪ್ರವೇಶ ಮಾಡಿದೆ ಶ್ರೀರಾಮನ ಮೂರ್ತಿ. ಇವತ್ತು ಗರ್ಭಗುಡಿ ಪ್ರವೇಶಿಸಲಿದ್ದಾನೆ ರಾಮಲಲ್ಲ. ಶಾಸ್ತ್ರೋಕ್ತವಾಗಿ ಇವತ್ತು ಶ್ರೀರಾಮನ ಪ್ರವೇಶ ನಡೆಯಲಿದೆ. ಮಧ್ಯಾಹ್ನ 1:20ಕ್ಕೆ ದೇಗುಲದ ಆವರಣಕ್ಕೆ ವಿಗ್ರಹವನ್ನ ತೆಗೆದುಕೊಂಡು ಬರಲಾಗುತ್ತೆ. ಅಯೋಧ್ಯೆಯನ್ನ ಪ್ರವೇಶ ಮಾಡಿದ್ದಾನೆ ಈಗಾಗಲೇ ಶ್ರೀರಾಮ. ಅಂದ್ರೆ ರಾಮಲಲ್ಲಾನ ಮೂರ್ತಿಯನ್ನ ಈಗಾಗಲೇ ಅಯೋಧ್ಯೆಗೆ ತರಲಾಗಿದೆ. ಇವತ್ತು ಗರ್ಭಗುಡಿಗೆ ಪ್ರವೇಶ ಮಾಡಿ ಶಾಸ್ತ್ರೋಕ್ತವಾಗಿ ಶ್ರೀರಾಮನ ಪ್ರವೇಶ ನಡೆಯಲಿದೆ. ಮಧ್ಯಾಹ್ನ 1:20ಕ್ಕೆ ದೇಗುಲದ ಆವರಣಕ್ಕೆ ವಿಗ್ರಹವನ್ನ ತರಲಾಗುತ್ತೆ. ದೇಗುಲದ ಆವರಣದಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರುತ್ತೆ. ಜಲಯಾತ್ರೆ, ತೀರ್ಥ ಪೂಜೆಯನ್ನ ನೆರವೇರಿಸಲಾಗುತ್ತೆ. ಜೊತೆಗೆ ಮಂಟಪ ಪೂಜೆ, ವಾಸ್ತು ಪೂಜೆ, ವರುಣ ಪೂಜೆಯು ಕೂಡ ನೆರವೇರಲಿದೆ. ಇನ್ನು ದೇವಾಲಯದ ಸುತ್ತ ಮೂರ್ತಿಯ ಪ್ರದಕ್ಷಿಣೆ ಹಾಕಲಾಗುತ್ತೆ. ಅಂದ್ರೆ ಮೂರ್ತಿಯನ್ನ ಹಿಡ್ಕೊಂಡು ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕಿದ ಬಳಿಕ ಮೂರ್ತಿಯ ಕಣ್ಣಿಗೆ ಬಟ್ಟೆ ಕಟ್ಟಿ ಗರ್ಭಗುಡಿಗೆ ತರಲಾಗತ್ತೆ. ಗರ್ಭಗುಡಿಗೆ ತಂದು ಜನವರಿ 22ರಂದು ಪ್ರಾಣ ಪ್ರತಿಷ್ಠಾಪನೆ ಆಗಲಿದೆಯಲ್ಲ, ಈ ಹಿನ್ನೆಲೆಯಲ್ಲಿ ಅದಕ್ಕಿಂತ ಮುನ್ನ ಅನೇಕ ಪೂಜಾ ವಿಧಿವಿಧಾನಗಳು ಇದೆ. ಪ್ರಾಣ ಪ್ರತಿಷ್ಠಾಪನೆ ಆಗೋದಕ್ಕಿಂತ ಮುಂಚೆನೆ ಅದನ್ನ ಎಲ್ಲಿ ವಿಗ್ರಹವನ್ನ ಕೆತ್ತಲಾಯಿತು ಅಲ್ಲಿಂದ ಗರ್ಭಗುಡಿಗೆ ತಂದು ಪ್ರಾಣ ಪ್ರತಿಷ್ಠಾಪನೆ ಆಗುವವರೆಗೂ ಅನೇಕ ವಿಧಿವಿಧಾನಗಳನ್ನ ನೆರವೇರಿಸಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಶಾಸ್ತ್ರೋಕ್ತವಾಗಿ ಎಲ್ಲ ವಿಧಿವಿಧಾನಗಳು ಒಂದೊಂದೇ ನೆರವೇರ್ತಾ ಇರುವಂತಹ ದೃಶ್ಯಗಳನ್ನ ಕೂಡ ನಾವು ಗಮನಿಸಬಹುದು. ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನನ್ನ ಕಲೀಗ್ ಪೃಥ್ವಿರಾಜ್ ಹಾರ್ನಹಳ್ಳಿ ಈಗ ಅಯೋಧ್ಯೆಯಿಂದನೇ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಪೃಥ್ವಿ, ಗುಡ್ ಮಾರ್ನಿಂಗ್. ಈಗಾಗಲೇ ನಾವು ಗಮನಿಸ್ತಾ ಇದ್ವಿ, ನಿನ್ನೆನೆ ಶ್ರೀರಾಮನ ಮೂರ್ತಿಯನ್ನ ಅಯೋಧ್ಯೆಗೆ ತರಲಾಗಿದೆ. ಇವತ್ತು ಗರ್ಭಗುಡಿಗೆ ತೆಗೆದುಕೊಂಡು ಹೋಗಲಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಏನೆಲ್ಲ ಪೂಜಾ ವಿಧಿವಿಧಾನಗಳು ಇರುತ್ತೆ, ಅದರ ಜೊತೆಗೆ ಯಾವ ರೀತಿಯಾಗಿ ಇದಕ್ಕೆ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗಿದೆ?
ನವಿತಾ, ಅಯೋಧ್ಯೆಯಲ್ಲಿ ಇನ್ನೇನು 3 ದಿನಗಳು ಮಾತ್ರ ಬಾಕಿ ಇರುವಂಥದ್ದು ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡುವಂತ ನಿಟ್ಟಿನಲ್ಲಿ ದೊಡ್ಡ ಸಂಖ್ಯೆಯಲ್ಲಿ ನಿನ್ನೆ ಅಯೋಧ್ಯೆಗೆ ಕರೆದು ತಂದ ಸಂದರ್ಭದಲ್ಲಿ ವಿಗ್ರಹಕ್ಕೆ ದೊಡ್ಡ ಸಂಖ್ಯೆಯಲ್ಲಿ ಜನ ಬಂದರು. ಜೈ ಶ್ರೀರಾಮ್ ಘೋಷಣೆ ಮುಖಾಂತರ ಒಂದು ದೊಡ್ಡ ಭದ್ರತೆಯಲ್ಲಿ ರಾಮ ಮಂದಿರ ಇದೆಯಲ್ಲ, ರಾಮ ಮಂದಿರದ ಒಳಗಡೆ ಈಗ ಆಲ್ರೆಡಿ ರಾಮಲನ್ನ ತೆಗೆದುಕೊಂಡು ಹೋಗಲಾಗಿರುವಂಥದ್ದು. ವಿಗ್ರಹವನ್ನ ಕಪ್ಪು ಪಟ್ಟಿಯನ್ನ ಧರಿಸಲಾಗಿದೆ, ಕಣ್ಣಿಗೆ ಕಪ್ಪು ಪಟ್ಟಿಯನ್ನ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡಲಾಗುತ್ತಲ್ಲ, ಆ ಸಂದರ್ಭದಲ್ಲಿ ಅದನ್ನ ತೆಗೆಯಲಾಗುವಂಥದ್ದು. ಇವತ್ತು ಸಾಕಷ್ಟು ವಿಧಿವಿಧಾನಗಳನ್ನ ನೆರವೇರಿಸಲಾಗುತ್ತೆ. ಅಯೋಧ್ಯೆಯಾದ್ಯಂತ ಸಾಕಷ್ಟು ಕಡೆ ಯಜ್ಞಗಳನ್ನ ಮಾಡಲಾಗ್ತದೆ, ಹೋಮ ಹವನವನ್ನ ಮಾಡ್ಲಾಗ್ತಾ ಇರುವಂಥದ್ದು. ನರೇಂದ್ರ ಮೋದಿ ಅವರಿಗೆ ಯಜಮಾನನ ಸ್ಥಾನವನ್ನ ಕೊಡಲಾಗಿದೆ, ಎಲ್ಲಾ ಕಾರ್ಯವನ್ನ ನಿರ್ವಹಿಸಲಿದ್ದಾರೆ. 21ನೇ ತಾರೀಕು ನರೇಂದ್ರ ಮೋದಿ ಅವರು ಕೂಡ ಬರಲಿರುವಂಥದ್ದು. ಅದಕ್ಕೂ ಮುಂಚೆ ಏನೇನೆಲ್ಲ ವಿಧಿವಿಧಾನಗಳನ್ನ ಮಾಡಬೇಕು ಅದೆಲ್ಲ ಕಾರ್ಯವನ್ನ ಕೂಡ ಅಯೋಧ್ಯೆಯ ಒಳಗಡೆ ಮಾಡಲಾಗುತ್ತೆ. ಮಧ್ಯಾಹ್ನ 1:20ಕ್ಕೆ ಪುರ ಪ್ರವೇಶವನ್ನ ಮಾಡಿದ ನಂತರ ಅಲ್ಲೂ ಕೂಡ ಸಾಕಷ್ಟು ಜಲಾಭಿಷೇಕ ಆಗಿರ್ಬೋದು, ವರುಣಾಭಿಷೇಕ ಆಗಿರ್ಬೋದು, ಈ ರೀತಿಯಾಗಿ ಸಾಕಷ್ಟು ವಿಧಿವಿಧಾನಗಳನ್ನ, ಪೂಜಾ ಕೈಂಕರ್ಯಗಳನ್ನ ಕೈಗೊಳ್ಳಲಾಗುತ್ತೆ. ಈ ಸಂದರ್ಭದಲ್ಲಿ ಕರ್ನಾಟಕದ ಪೇಜಾವರ ಮಠದ ವಿಶ್ವಪ್ರಸನ್ನ ತೀರ್ಥ ಶ್ರೀಗಳು ಕೂಡ ಆ ಸಂದರ್ಭದಲ್ಲಿ ಹಾಜರಿರ್ತಾರೆ. ಈ ರೀತಿಯಾಗಿ ಪ್ರಮುಖವಾಗಿ ಟ್ರಸ್ಟ್ನವ್ರು ಯಾರೆಲ್ಲ ಇರ್ತಾರೆ, ಹಾಗೆ ಪ್ರಧಾನ ಅರ್ಚಕರು ಇರ್ತಾರಲ್ಲ, ಅವರ ನೇತೃತ್ವದಲ್ಲಿ ಅಲ್ಲಿ ಪೂಜಾ ಕೈಂಕರ್ಯಗಳು ನಡೆಯಲಿರುವಂಥದ್ದು. ನವಿತಾ, ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅಲ್ಲಿ ಏನು ಆವರಣದ ಒಳಗಡೆನೂ ಕೂಡ ಪ್ರದಕ್ಷಿಣೆಯನ್ನ ಹಾಕಿಸಿ ನಂತರ ಆ ಒಂದು ಜಾಗ ಏನಿದೆ ಆ ಜಾಗದಲ್ಲಿ ಇಟ್ಟು ನಂತರ ಪೂಜೆಯನ್ನ ನೆರವೇರಿಸುವಂತ ಕೆಲಸ ಆಗುತ್ತೆ. ನವಿತಾ.
ಈ ರಸ್ತೆಯಲ್ಲಿ ಓಡಾಟ ಆಗತ್ತೆ, ಆದ್ರೆ ಜನರಿಗೆ ಮಾತ್ರ ಪ್ರತಿನಿತ್ಯ ನರಕ. ಈ ರಸ್ತೆಯಲ್ಲಿ ಓಡಾಡೋದೇ ಬೇಡ ಅನ್ನುವಂತಹ ರೀತಿಯ ಪರಿಸ್ಥಿತಿ ಇದೆ ಅಲ್ಲಿ. ಸುಸಜ್ಜಿತ ರಸ್ತೆಗಾಗಿ ಅರ್ಜಿ ಮೇಲೆ ಅರ್ಜಿಯನ್ನ ಹಾಕಿದ್ದಾರೆ ಇಲ್ಲಿನ ಗ್ರಾಮಸ್ಥರು. ಒಂದು ಬಾರಿ, ಎರಡು ಬಾರಿ, 20 ಬಾರಿ ಖಂಡಿತ ಅಲ್ಲ. ಕಸದ ಬುಟ್ಟಿಗೆ ಸೇರ್ತಾ ಇದೆ ಅರ್ಜಿ, ರಸ್ತೆ ಮಾತ್ರ ಆಗ್ತಾ ಇಲ್ಲ. ಎಷ್ಟು ಬಾರಿ ಹಾಗಾದ್ರೆ? 12 ವರ್ಷಗಳಿಂದ ನಿರಂತರವಾಗಿ ಹೋರಾಟ ಮಾಡ್ತಿದ್ದಾರೆ. ನಮ್ಮೂರಿಗೆ ರಸ್ತೆ ಮಾಡಿಸಿ ಅಂತ 126 ಬಾರಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಹಾಗಾದ್ರೆ ಈ ಊರು ಯಾವುದು? ಇಷ್ಟೊಂದು ನಿರ್ಲಕ್ಷ್ಯಕ್ಕೆ ಒಳಗಾದಂತಹ ಈ ಊರು ಯಾವುದು ಗೊತ್ತಾ? ಕೊಪ್ಪಳ ಜಿಲ್ಲೆ ಕುಕನೂರು ಭಾಗದ ಈ ಒಂದು ಜನರು ಇಲ್ಲಿ ಬವಣೆಯನ್ನ ಅನುಭವಿಸ್ತಾ ಇದ್ದಾರೆ. ಜನರಂತೂ ರೋಸಿ ಹೋಗಿದ್ದಾರೆ. ಪ್ರತಿ ಮನವಿಗೂ ಪರಿಶೀಲಿಸ್ತೀವಿ ಅನ್ನುವಂತಹ ಒಂದು ಉತ್ತರ ಸಿಗುತ್ತೆ. ಅವರು ಪ್ರತಿ ಮನವಿ ಕೊಟ್ಟಂತಹ ಸಂದರ್ಭದಲ್ಲಿ ಪರಿಶೀಲಿಸೋದಾಗಿ ಪತ್ರಕ್ಕೆ ಹಿಂಬರಹವನ್ನ ಕೊಡ್ತಾರೆ. ರಸ್ತೆ ಸರಿಯಾದ್ರೆ 41 ಕಿಲೋಮೀಟರ್ ದೂರದ ಪ್ರಯಾಣ 22 ಕಿಲೋಮೀಟರ್ಗೆ ಇಳಿಕೆಯಾಗತ್ತೆ. ಮನವಿ ಮಾಡಿ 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 ಜನ ಸುಸ್ತಾಗಿ ಹೋಗಿದ್ದಾರೆ. ಹೋರಾಟಕ್ಕೆ ನಿರ್ಧಾರ ಮಾಡಿದ್ದಾರೆ. ಒಂದೆರಡು ವರ್ಷ ನೆನ್ರಿ, 126 ಬಾರಿ ಮನವಿ ಮಾಡಿದ್ದಾರೆ. 12 ವರ್ಷದಿಂದ ಮನವಿಯನ್ನ ಮಾಡ್ತಿದ್ದಾರೆ. ಕುಕನೂರು ತಾಲೂಕಿನ ಬಹುತೇಕ ಗ್ರಾಮಗಳು ಈ ರಸ್ತೆಯನ್ನೇ ಅವಲಂಬಿಸಿವೆ. ಗದಗ ನಗರಕ್ಕೆ ಬಸ್ನಲ್ಲಿ 22 ಕಿಲೋಮೀಟರ್ ದೂರದ ಪ್ರಯಾಣಕ್ಕೆ 44 ಕಿಲೋಮೀಟರ್ ಪ್ರಯಾಣವನ್ನ ಮಾಡಬೇಕಾಗತ್ತೆ. ಸ್ವಂತ ವಾಹನದಲ್ಲಿ ಹೋಗುವವರು ಹಳೆಯ ರಸ್ತೆಯಲ್ಲಿ ಹೋಗ್ತಾರೆ. ಆದ್ರೆ ಈ ರಸ್ತೆ ಮಳೆಗಾಲದಲ್ಲಿ ಕಾಲ್ನಡಿಗೆಯಲ್ಲೂ ಕೂಡ ಸಂಚಾರ ಮಾಡೋದಿಕ್ಕೂ ಕೂಡ ಆಗದಂತಹ ರಸ್ತೆಯಾಗಿದೆ. ನಿಮ್ಗೆ ತೋರಿಸ್ತಾ ಇದೀವಲ್ಲ ದೃಶ್ಯಗಳಲ್ಲಿ, ಈಗಾಗಲೇ ಕಲ್ಲು ಮುಳ್ಳಿನ ಹಾದಿಯಲ್ಲಿ ನಡಿಬೇಕು.
ಯಾವಾಗ ಎಲ್ಲಿಂದ ಐತಿ?
ಈ ನೋಡಿರಿ, ರೈತರಿಗೆ ತೊಂದರೆ ಆಗೈತೆ ರೀ. ಇದು ಗದಿಗೆ ಹೋಗಕ್ಕೆ ನಮ್ಗೆ ತೊಂದ್ರೆ, ಸುತ್ತಿಟ್ಟು ಹೋಗ್ಬೇಕಾಗತ್ತೆ ರೀ. ನಾವು ಹೋಗ್ಬೇಕಾದ್ರೆ ಕೆಲ್ಸಕ್ಕೆ ಸಾವ್ಕಾಸಾಗಿ ಹೋಗಿ ನಮ್ಮ ಕೆಲಸ ಮಾಡತ್ಲೆ ನಮಗೆ ಟೈಮ್ ಆಗ್ಬಿಡ್ತೈತೆ ರೀ.
ಹೆಂಗೈತಿ ರೀ ರಸ್ತೆ ರೀ?
ರಸ್ತೆ ಭಾಳ ಕೆಟ್ಟೈತೆ ರೀ.
ಹ್ಞೂ.
ಇದು ರಸ್ತೆ ಕೆಟ್ಟೈತೆ ರೀ. ಮತ್ತು ನಮಗೆ ಮಾಡಿ ಹ್ಞೂ ರಸ್ತೆ ಬೇಕು ರೀ, ರಸ್ತೆ ಬೇಕು ರೀ.
ಬೇಕಾ ರಸ್ತೆ? ಬೇಕಾ ಇದೆ? ಹಾಂ, ಹೌದು. ಈ ಮಳೆಗಾಲದಾಗ
ಹ್ಞೂ ಮಳೆಗಾಲ್ದಾಗ ಮತ್ತು ಭಾಳ ತೊಂದ್ರೆ ರೀ. ಇಲ್ಲಿದ್ದ ಇತ್ಲಾಗ ಕಟ್ಟು, ಇತ್ಲಾಗ ಇತ್ಲಾಗ ಕಟ್ಟಿರಿ. ಈ ಇತ್ಲಾಗ ಎಷ್ಟೋ ಸಲ.
ಹ್ಞೂ.
ಹಿಂದೆ ಬ್ರಿಟಿಷರ ಕಾಲದಾಗಿಂದ ಇದ್ದಂಥ ರಸ್ತೆ ಇವತ್ತಿನವರೆಗೆ ಈ ಸರ್ಕಾರ ಮಾಡಿಲ್ಲ. ಈ ಗದಗ ನೇರವಾಗಿ ಚಲಿಸ್ಬೇಕಾದ್ರೆ ಆ ಎರೆಂಚಾಳ ಗ್ರಾಮದಿಂದ ತಿಮ್ಮಾಪುರ 5-6 ಕಿಲೋಮೀಟ್ರ್ ಹೋಗ್ಬೇಕು. ತಿಮ್ಮಾಪುರ, ಹರ್ಲಾಪುರ, ಆಮೇಲೆ ಲಕ್ಕುಂಡಿ ಮಾರ್ಗವಾಗಿ ಇದು ಬನ್ನಿ ಈ ಗದಗ ಸುತ್ತಿಟ್ಟು ಹೋಗ್ಬೇಕಾದ್ರೆ ತೋರ್ಸೋದು ಹೋರಾಟ ಸರ್ ಇದು.
ಏನಂತಾರ?
ಅವ್ರು ಬರೀ ನಮಗೇನೈತೆ ಮುಂದಿನ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಲು ತಿಳಿಸಿದ್ದೇವೆ, ಮುಂದಿನ ಅಧಿಕಾರಿಗಳ ಕ್ರಮ ಕೈಗೊಳ್ಳಲು ತಿಳಿಸಿದ್ದೇವೆ. ಅದೇ.
ಇದರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶರಣಪ್ಪ ಬಾಚಲಾಪುರ ಈಗ ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶರಣಪ್ಪ ಬಾಚಲಾಪುರ, ಒಂದೆರಡು ವರ್ಷನ ಒಂದೆರಡು ಬಾರಿ ಮನವಿನ 12 ವರ್ಷಗಳಿಂದ ಮನವಿಯನ್ನ ಸಲ್ಲಿಸ್ತಿದ್ದಾರೆ. 126 ಬಾರಿ ಪತ್ರವನ್ನ ಬರೆದ್ರೂ ಕೂಡ ಇವ್ರ ಕಣ್ಣಿಗೆ ಕಾಣಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಅಲ್ಲಿ ಅಧಿಕಾರಿಗಳು ಇದ್ದೂ ಕೂಡ ನಾಲಾಯಕ ಜನಪ್ರತಿನಿಧಿಗಳಿಗೆ ಕಾಣ್ತಾ ಇಲ್ಲ ಅಂತ ಹೇಳಿದ್ರೆ ಅವ್ರು ವೋಟ್ ಕೇಳೋದಕ್ಕೂ ಕೂಡ ಇಲ್ಲಿ ಯಾವುದೇ ಅರ್ಹತೆ ಇಲ್ಲ. ಏನೀಗ ಇಲ್ಲಿವರೆಗೂ ಕೂಡ ಸಮಸ್ಯೆ ನಿವಾರಣೆ ಆಗದೇ ಇರೋದಕ್ಕೆ ಏನ್ ಕಾರಣ? ನಿರ್ಲಕ್ಷ್ಯ ಮಾತ್ರನಾ?
ನವಿತಾ, ಇದೇನು ಮುಖ್ಯವಾಗಿ ಗಮನಿಸಬೇಕಾಗಿದೆ ಅಂದ್ರೆ ಇದಕ್ಕೆ ಸರ್ಕಾರದ ನಿರ್ಲಕ್ಷ್ಯಕ್ಕೆ ಒಂದು ಕಾರಣ. ಏನು ಸರ್ಕಾರ ನಂತರದ ಆಡಳಿತ ಇರೋದ್ರಿಂದ ಜಿಲ್ಲಾಡಳಿತ ಇದಕ್ಕೆ ನಿರ್ಲಕ್ಷ್ಯಕ್ಕೆ ಇದು ಸ್ಪಷ್ಟ ಉದಾಹರಣೆ ಆಗಿದೆ. ಒಂದು, ಅವರು ಹೇಳ್ತಾ ಇರೋದು ಅಂತ ಹೇಳಿದ್ರೆ ಈ ರಸ್ತೆಯನ್ನ ನೀವು ಫೀಸಿಬಲ್ ಇದೆಯೋ ಇಲ್ಲೋ ಅನ್ನೋದು ಒಂದು ವರದಿಯಾರು ಕೊಟ್ಟು ಬಿಡ್ರಿ, ನಾವು ಕೇಳೋದು ಬಿಡ್ತೀವಿ ಅನ್ನೋದು. ಆದ್ರೆ ಅವ್ರು ಕೇಳೋದನ್ನ ಎಲ್ಲ ಪ್ರತಿ ಬಾರಿಯೂ ಅವ್ರು ಹೇಳ್ತಾ ಇರೋದು ಮುಖ್ಯಮಂತ್ರಿಗಳಿಂದ ಹಿಡಿದು ಗ್ರಾಮ ಪಂಚಾಯಿತಿಯ ಪ್ರತಿ ಸದಸ್ಯನಿಗೂ ಅವರು ಮನವಿಯನ್ನು ಮಾಡ್ತಾ ಇದ್ದಾರೆ. 2012ರಿಂದ ನಿರಂತರವಾಗಿ ಅವರು ಹೋರಾಟ ಏನು ಒಂದು ಮನವಿ ಸಲ್ಲಿಸುತ್ತಾ ನಮ್ಮ ರಸ್ತೆ ಮಾಡ್ರಿ ಅನ್ನೋದು, ಜೊತೆಗೆ ಏನು ಗದಗಿನ ಈಗಿನ ಉಸ್ತುವಾರಿ ಸಚಿವರು ಮತ್ತು ಏನು ಹಿಂದೆ ಆಗಿರುವಂತಹ ಹಿರಿಯ ಸಚಿವರಾದಂತ ಎಚ್ ಕೆ ಪಾಟೀಲ್ ಸಹ ಸಂಪರ್ಕ ಮಾಡಿದ್ದಾರೆ. ಇಲ್ಲಿ ಇರೋದೇನಂತ ಹೇಳಿದ್ರೆ ಕೊಪ್ಪಳ ಮತ್ತು ಗದಗ ಜಿಲ್ಲೆಯ ಮಧ್ಯದಲ್ಲಿರುವಂತಹ ಈ ರಸ್ತೆ ಏನು ಸುಮಾರು 12 ಕಿಲೋಮೀಟರ್ ಗದಗ ಜಿಲ್ಲೆ ಬಂದ್ರೆ ಹೆಚ್ಚಿನ ಇದು ಕೊಪ್ಪಳ ಜಿಲ್ಲೆ ಬರುತ್ತೆ. ಈ ರಸ್ತೆಯನ್ನ ಇದರಲ್ಲಿ ಸುಮಾರು ಏನು ಎರೆಹಂಚಿನಾಳದಿಂದ ಕನಿಗ್ನಾಳ ಮಾರ್ಗವಾಗಿ ಗದಗಿಗೆ ಹೋಗಲು ಕೇವಲ 12 ಕಿಲೋಮೀಟರ್ ದೂರ ಮತ್ತು ಕೊಕ್ಕನೂರಿಂದ ಚಿಕನ್ ಕುಪ್ಪೆಗೆ ಬಂದ್ರೆ ಸುಮಾರು 22 ಕಿಲೋಮೀಟರ್ ದೂರ ಆಗ್ತದೆ. ಇಂಥ ಸಂದರ್ಭದಲ್ಲಿ ಏನು ಈಗ ಸುತ್ತು ಬಳಸಿ ಸುಮಾರು 40 ಕಿಲೋಮೀಟರ್ ದೂರ ಹೋಗೋದ್ರಿಂದ ನಮಗೆ ಸಮಯ ವ್ಯರ್ಥ ಆಗುತ್ತೆ. ಜೊತೆಗೆ ಇಲ್ಲಿ ರೈತರು ಸಾಮಾನ್ಯವಾಗಿ ರೈತರು ಮತ್ತು ಇಲ್ಲಿ ಕೌಟುಂಬಿಕ ಸಂಬಂಧಗಳು ಗದಗ ಮತ್ತು ಕುಕನೂರು ಭಾಗದಲ್ಲಿ ಅತಿ ಹೆಚ್ಚು ಇರೋದ್ರಿಂದ ಅವರು ಇಲ್ಲಿಗೆ ಹೋಗ್ಬೇಕಾದ್ರೆ ಸಾಕಷ್ಟು ಸಮಯ ಮತ್ತು ಹಣ ಖರ್ಚು ಮಾಡಕ್ಕಾಗಿದೆ. ಈ ಕಾರಣಕ್ಕಾಗಿ ಈ ಒಂದು ರಸ್ತೆಯನ್ನು ಮಾಡ್ಕೊಡಿ, ಈ ರಸ್ತೆ ಮಾಡಿದ್ರೆ ನಮ್ಗೆ ತೀರಾ ಅನುಕೂಲ. ಮತ್ತು ಇದು ಪುರಾತನ ಕಾಲದಿಂದಲೂ ಮತ್ತು ಹಿರಿಯರಿಂದಲೂ ಇದಕ್ಕೆ ಗದಗ ರಸ್ತೆ ಅಂತಾನೆ ಹೇಳ್ಕೊಂತ ಇದ್ದಾರೆ. ಮತ್ತು ಸಾಮಾನ್ಯವಾಗಿ ಜನ ಇದೇ ರಸ್ತೆಯ ಮುಖಾಂತರವೇ ಸಂಚರಿಸ್ತಾ ಇದ್ದಾರೆ.
Okay,
ಆದ್ರೆ ಮಳೆಗಾಲದಲ್ಲಿ ಇಲ್ಲಿ ನಡೆದಾಡಲು ಸಹ ಆಗದಷ್ಟು, ಕಾಲ್ನಡಿಗೆಗೂ ಹೋಗದಷ್ಟು ಈ ರಸ್ತೆ ಸಂಪೂರ್ಣವಾಗಿರ್ತದೆ. ಈ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಅನ್ನೋದು ಇವರದೇ. ಮತ್ತು ಸರ್ಕಾರಕ್ಕೆ ಪ್ರತಿ ಬಾರಿಯೂ ಸಚಿವರಾಗಿರುವುದು ಈಗಿನ ಶಾಸಕರಾಗಿರುವಂತಹ ಬಸವರಾಜ ರಾಯರೆಡ್ಡಿಯವರಿಂದ ಹಿಡಿದು ಹಿಂದಿನ ಸಚಿವರಾಗಿರುವಂತಹ ಆಲಾಪಾಚಾರ್ಯವರಿಗೆ ಆಗಿರ್ಬೋದು, ಎಲ್ಲರಿಗೂ ಸಹ ಮನವಿ ಮಾಡಿದ್ರು ಸಹ ಪ್ರತಿ ಬಾರಿಯೂ ಅದಕ್ಕೆ ಬರ್ತಾ ಇರುವಂತದ್ದು ಪರಿಶೀಲನೆ ಮಾಡ್ರಿ ಅಂತ ಒಂದು ಅಧಿಕಾರಿಗಳಿಗೆ ಕೊಡ್ತಾರೆ. ಅಧಿಕಾರಿಗಳು ಆ ಪರಿಶೀಲನೆಗೆ ತಮ್ಮ ಕೆಳ ವರ್ಗದ ಕೊಟ್ಟು ಅಲ್ಲಿಗೆ ಕೈ ಮುಡ್ಕೊಂತ ಅಲ್ಲಿಗೆ ಅದನ್ನ ಅರ್ಜಿಯನ್ನ ಕಸದ ಬುಟ್ಟಿಗೆ ಹಾಕುವಂತ ಕೆಲಸ ನಡೀತಿದೆ.
fine,
ಈ ಕಾಯಿಗೆ ಒಂದು ಸ್ಪಷ್ಟವಾದ ನಿರ್ಧಾರ ತೆಗೆದುಕೊಳ್ಳೋದು ಗ್ರಾಮಸ್ಥರ.
okay, exactly. ನಿಜವಾಗ್ಲೂ ಕೂಡ ಇನ್ನೂ ಕೂಡ ಅವ್ರು ತಗೊಳ್ಳಿಲ್ಲ ಅಂತ ಹೇಳಿದ್ರೆ ಜನ ಯಾವ ರೀತಿಯಾಗಿ ಕ್ಷಮಿಸೋದಕ್ಕೂ ಕೂಡ ಸಾಧ್ಯ ಇಲ್ಲ. Thank you so much Sharanappa Bachalapura details.